ಜಿಲ್ಲೆ ಕಾಗವಾಡ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ನಡೆಯಲಿರುವ ಶ್ರೀ ಕೆರಿ ಸಿದ್ದೇಶ್ವರ ದೇವಸ್ಥಾನದ ದೇವರ ಸುತ್ತ ಪವಳಿ ವಾಸ್ತುಶಾಂತಿ, ಲಕ್ಷ ದೀಪೋತ್ಸವ ಹಾಗೂ 46 ಸತ್ಯಸಿದ್ಧರ ಭವ್ಯ ಭೇಟಿ ಕಾರ್ಯಕ್ರಮ ದಿನಾಂಕ 9 ನವೆಂಬರ್ 2025 ರಿಂದ 11 ನವೆಂಬರ್ 2025 ರವರೆಗೆ ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ಕೃಷ್ಣಾ ತೀರದ ಐನಾಪುರ ಗ್ರಾಮವು ಶ್ರೀ ಕೆರಿಸಿದ್ದೇಶ್ವರ ದೇವರ ಜಾಗೃತ ಸ್ಥಾನವಾಗಿದ್ದು, ಭಕ್ತರ ಕಾಮಧೇನು ಕಲ್ಪವೃಕ್ಷವಾಗಿದೆ. ಭವ್ಯವಾದ ದೇವಸ್ಥಾನ, ಮಾಲಗಂಬ, ನಂದಿ ಮಂಟಪ, ಭಕ್ತರಿಗಾಗಿ ಯಾತ್ರಿ ನಿವಾಸ, ಮಂಗಲ ಕಾರ್ಯಾಲಯ, ಅತಿ ಸುಂದರವಾದ ವಿಶಾಲವಾದ ಉದ್ಯಾನವನ ಹಾಗೂ ಶ್ರೀ ದೇವರ ಕೆರೆ ಇವುಗಳಿಂದ ದೇವಸ್ಥಾನವು ಕಂಗೊಳಿಸುತ್ತಿದೆ. ಈ 3 ದಿನದ ಕಾರ್ಯಕ್ರಮದಲ್ಲಿ ಬಂದಂತಹ ಭಕ್ತಾದಿಗಳಿಗೆ ವಿಶೇಷವಾದ ಅನ್ನ ಪ್ರಸಾದವನ್ನು ನೀಡಲು ತಯಾರಿ ನಡೆಸುತ್ತಿದ್ದಾರೆ. ಬಹಳಷ್ಟು ಜನ ಭಕ್ತರು ಬರುವ ಸಾಧ್ಯತೆ ಇದ್ದು, 3 ಲಕ್ಷ ಶೇಂಗಾ ಹೋಳಿಗೆ, 3 ಲಕ್ಷ ರೊಟ್ಟಿ ಹಾಗೂ ಅನೇಕ ತರಹದ ಚಟ್ನಿಗಳನ್ನು ತಯಾರಿಸುತ್ತಿದ್ದಾರೆ. ಪರಮಪೂಜ್ಯ ಶ್ರೀ ಸಿದ್ಧಯೋಗಿ ಅಮರೇಶ್ವರ ಮಹಾರಾಜರು, ಸಿದ್ಧಸಿರಿ ಸಿದ್ಧಾಶ್ರಮ, ಕವಲಗುಡ್ಡ, ಹನುಮಾಪುರ ಇವರಿಂದ ಶ್ರೀ ಸತ್ಯಸಿದ್ಧರ ಚರಿತಾಮೃತ ವಿಶೇಷ ಪ್ರವಚನ ಪ್ರಾರಂಭವಾಗಿದ್ದು, ಪರಮಪೂಜ್ಯರು ತಮ್ಮ ಪ್ರವಚನದಲ್ಲಿ ಮನುಷ್ಯನಿಗೆ ತನು ಮನಧನ ದೇವರು ನಮಗೆ ಕೊಟ್ಟ ಉಡುಗೊರೆ ಎಂದು ಹೇಳಿದರು. ಜಗತ್ತಿನಲ್ಲಿ ಅತಿವೃಷ್ಟಿ, ಅನಾವೃಷ್ಟಿ, ಭೂಕಂಪ, ಸುನಾಮಿ ಹೆಚ್ಚಾಗಲು ಕಾರಣ ಮನುಷ್ಯರು ಮಾಡುತ್ತಿರುವ ಪಾಪ ಪುಣ್ಯಗಳು. ನೀವು ಮಾಡುತ್ತಿರುವ ಪ್ರತಿಯೊಂದು ಕೆಲಸವನ್ನು ದೇವರು ನೋಡುತ್ತಿರುತ್ತಾನೆ ಎಂದು ಹೇಳಿದರು. ಮತ್ತು ಶ್ರೀ ಕೃಷ್ಣನ ಸ್ವಾಭಿಮಾನದ ಬಗ್ಗೆ ಹಾಗೂ ಮಲಕಾರಿಸಿದ್ದರ ಪವಾಡ ಶಕ್ತಿಯ ಬಗ್ಗೆ ಬಂದಂತ ಭಕ್ತರಿಗೆ ಮನಮುಟ್ಟುವಂತೆ ವಿವರವಾಗಿ ಪೂಜ್ಯರು ಪ್ರವಚನದಲ್ಲಿ ಹೇಳಿದರು.
ಮಗ ನಿನ್ನ ಮಗ ಅಂತ ಕದನ ಮಾಡಬೇಡ್ರಿ. ಕಂಬಳಿ ಪರದಿ ನಟ್ಟು ನಡಬಾರಕ ಹಿಡಿದು ಆ ಕಡೆ ಕೊಂತೆವ್ ನಿಲ್ಬೇಕು, ಈ ಕಡೆ ಕನುಬಾಯಿ ನಿಲ್ಬೇಕು. ಯಾರ ಎದಿ ಹಾಲ ಮಲಕಾರ ಸಿದ್ಧನ ಬಾಯಿ ಒಳಗೆ ಬೀಳ್ತಾವ ಅವರೇ ಖರೆ ತಾಯಿ ಅಂತಕ್ಕಂಥದನ್ನು ಧರ್ಮದ ನ್ಯಾಯ ಮಾಡ್ತಾರ ಬಂಧುಗಳು. ಧರ್ಮದ ನ್ಯಾಯ ಸಾಧ್ಯ ಐತ್ರಿ? ಹ? ಸಾಧ್ಯ ಐತ್ರಿ? ಮಗ ಅಂತೇಳವ್ರು ಇಲ್ಲಿ ಕೂಡ ಸೋಸಿ ಸೋಸಿ ವರಿಗೆ ಹಚ್ಚಲಕತ್ಯಾರ. ಕನುಬಾಯಿ ಪ್ರಯತ್ನ ಮಾಡಿದಳು, ಆ ತಾಯಿ ಎದಿ ಹಾಲು ದಾಟ್ಲಿಲ್ಲ. ಕೊಂತೆವನ್ ಸರದಿ ಬರ್ತದ. ಅವಾಗ ಕೊಂತೆವು ಗುಡ್ಡದ ಮಾವನನ್ನು ಸ್ಮರಣೆ ಮಾಡಿ, ಇಂಥ ಫಲ ಬೇಕು, ಇಂಥ ಮುತ್ತು ರತ್ನ ಬೇಕಂತ ತಿಳ್ಕೊಂಡು 12 ವರ್ಷ ನಿನ್ನ ಸನ್ನಿಧಕ್ಕೆ ನಾ ದುಡದದ್ದ ಸತ್ಯತ್ತಂದ್ರ ನನ್ನ ಎದೆ ಹಾಲ ಕಂಬಳಿ ಪರದಿ ದಾಟಿ ಕಂದನ ಬಾಯಿ ಒಳಗೆ ಬೀಳಬೇಕು ಮಾವ ಅಂತ ತಿಳ್ಕೊಂಡು.
ಕೊಂತೆವನ ಹಾಲು ಧಾರಾಕಾರ ಹೆಂಗ ನೀವು ಬೋರಿನ ನೀರಿಂಗ ಜಿಗಿತಾವಲ್ಲ, ಹಂಗ ಮಲಕಾರ ಸಿದ್ಧನ ಬಾಯೊಳಗ ಹಾಲು ಜಿಗಿಲತ್ತವ. ಒಂದು ಹೊಟ್ಟೆ ತುಂಬಿತ್ತು ತಾಯಿ. 13 ದಿವಸ 15 ದಿವಸ ನಡೆದೈತಿ ಗದ್ದಲಿ. ಅದಕ್ಕೆ ಬಂಧುಗಳೇ, ಸಿದ್ಧರು ಇಲ್ಲದ ಇದ್ದಂಗ ಮಾಡ್ತಾರ, ಇದ್ದದ ಇಲ್ಲದಂಗ ಮಾಡ್ತಾರ. ಇವರಿಗೆ ಜಾತಿ ಮತ ಪಂಥ ಯಾವುದು ಗೊತ್ತಿಲ್ಲ. ಯಾವ ಶ್ರದ್ಧೆ ಇಟ್ಟು ದುಡಿತಾನ ಅವನ ಮನೆಯೊಳಗ ದಾಸಾಗಿ ಇರ್ತಾರಂತಕ್ಕಂಥದನ್ನ ನಾವೆಲ್ಲ ಆಲೋಕನ ಮಾಡಬೇಕು ಬಂಧುಗಳೇ. 19 ಧರ್ಮದೆಲ್ಲ ಲಗ್ನ ಆಗ್ಯದ ಆಗಿಬಿಡ್ತದ. ಅವಾಗ ವೀರ ಮಲಕಾರ ಸಿದ್ಧ ಹೇಳ್ತಾನ, ವೀರ ಮದ ಯಪ್ಪ ನಾನು ಕಾಯ್ತೀನಿ 700 ಕಿಲ್ಲರ್. ಅಲ್ಲೋ ಏನ ನೀ ಇಟ್ಟದ ಹೆಂಗ್ ಕಾಯ್ಲಕ್ ಸಾಧ್ಯದ? ಹೆಂಗ್ ಸಾಧ್ಯದ? ನಾನು ಕಾಯ್ತನು. ನೀನು ಕಾಯ್ಬೇಕಾದ್ರ ನಿನ್ನಿಂದ ಒಂದು ಹಂತ ಪವಾಡ ನಡಿಬೇಕು ಅಂತ ಇಲ್ಲಿ ಅದ್ಭುತ ಸಿದ್ಧಾಟಿಕೆ ಆಗ್ಬೇಕು. ಅವಾಗ ನಿನಗ ಕಿಲ್ಲಾರ ಒಪ್ಪಿಸ್ತಾನಂದ್ರು. ನನಗ ಕಿಲ್ಲಾರ ಕೊಡು, ಬರ್ಲಿಲ್ಲ ಅಂದ್ರೆ ಕೊಡಬೇಡ ಅಂತ ಹೇಳ್ತಾನ. ಸಂಜೆಕ್ ವಾಕ್ವಾದ ನಡೆದದು, ಮುಂಜಾನೆ ನೋಡ್ರಿ ಅಂತ ಹೇಳ್ತಾನ. ಇಲ್ಲ, ಕರ್ಸ್ಕೊಂಡು ಹೋಗಿ ನೋಡ್ತಾರ, ಆಕಳ ಹಿಂಡಿನೊಳಗ ಎಂದೂ ಎಲ್ಲಾರ್ದಂತ ಆಕಳ ಚಿಂತಗೋಳಿಗೆ ಜನ್ಮ ಕೊಟ್ಟಿತ್ತು ಪುಣ್ಯಾತ್ಮರ ಬಂಗಾರದ ಭಂಡಾರವನ್ನ ಮತ್ತೆ ಮಲಕಾರಿಸಿದ್ದ.
ಹೇಳಿದ್ರ ಇನ್ನ ಮನ ಸಿಕ್ಕಿಲ್ಲ. ಅವ್ರು ಯಾವಾಗ ತಿರುಗಿ ಮತ್ತೆ ಕಾಲ್ಗತಿ ಕೆಟ್ಟ ನಂತರ ಬಹುತೇಕ ಮತ್ತೆ ಭೂಮಿ ಮೇಲೆ ಉದಯ ಆಗ್ಬೋದು. ಬಂಧುಗಳೇ, ಸುಮ್ಮ ಭಾಳ ಮಹಾರಾಜರು ಶಾರ್ಟ್ ಹೇಳ್ಯಾರು, ನಾವೊಂದು ನೆನಪಲ್ಲಿ ಹೇಳ್ತೇನು. ನಮ್ಮ ಕೋಲಾಗಿ ಈ ಕಡೆ ದಂಡಿಗೆ ಕೋಲೆ ಜಾಳ್ಗಿದ ಕೋಲೆ ಐತೆ ನೋಡ್ರಿ, ಅದಕ್ಕೆ ನಾವು ಮಲ್ಕಾರ ಸಿದ್ಧನ ಕೋಲೆ ಅಂತ ಹೆಸರಿಟ್ಟಿದೇವ್ರಿ ಗುಡಿ ಕಟ್ಟಾಗ. ಯಾಕಂದ್ರೆ ಮಲ್ಕಾರ ಸಿದ್ಧ ಎಲ್ಲರೂ ಒಂದೊಂದು ಊರಿಗೆ ಮಾಲಕರಾದರು ಹೋಗಿ ಮುತ್ಯಾನ ಕೇಳ್ದ. ಎಲ್ಲರೂ ಒಂದೊಂದು ಊರಿಗೆ ಮಾಲಕರಾದರು, ನಾ ಯಾವ ಊರಿಗೆ ಹೋಗ್ಲಿ ಅಂತ ಕೇಳ್ದ. ಆ ಟೈಮ್ದೊಳಗೆ ಮುತ್ಯ ಆಶೀರ್ವಾದ ಮಾಡಿ ಹೇಳ್ದ, ಇಲ್ಲಪ್ಪ 21 ಮಠಕ್ಕ 101 ಮಠಕ್ಕೆ ನಿನಗೆ ಅಧಿಕಾರ ಐತಿ, 101 ಮಠದೊಳಗೆ ನೀ ಆಶೀರ್ವಾದ ಮಾಡ್ಯಾನ. ಅದಕ್ಕೆ ಮಲ್ಕಾರ ಸಿದ್ಧನ ಉಮದಿ ಮಲ್ಕಾರ ಸಿದ್ಧನ ಐನಾಪುರಕ್ಕೆ ಕರ್ಕೊಂಬರೋದು ಅಷ್ಟ ತಾಕತ್ತೈತಿ ನಮಗೆ. ನಾವು ಗೊತ್ತಿ ಕೂಡ ತರ್ಬೋದು, ಅವ್ನ ತಾರೀಖು ಹಿಡಿದು ಮುಹೂರ್ತ ಹಿಡಿದು ತರಬಹುದು. ಅವ ಇಲ್ಲಿ ಹೋಗನ್ನೋ ಶಕ್ತಿ ನಮಗಿಲ್ಲ.